ರೇಣು ರ.
ಹರಿ ಓಂ. ಬಂಧುಗಳೇ, ನಮ್ಮ RK TVಯ ದೇಗುಲ ದರ್ಶನ ಕಾರ್ಯಕ್ರಮದ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ಭಟ್ಕಳದಲ್ಲಿ ಆದಿಶಕ್ತಿ ಜಗನ್ಮಾತೆಯು ಬೇರೆ ಬೇರೆ ಹೆಸರಿನಿಂದ ಪೂಜಿಸಲ್ಪಡುತ್ತಾಳೆ. ಅದರಲ್ಲಿ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸುತ್ತಿರುವ ಶ್ರೀ ವನದುರ್ಗಾ ದೇವಿಯು ಕೂಡ ಒಂದು. ದಿನಾಂಕ 14-1-2025ರಂದು ಭಟ್ಕಳದ ಸಮಸ್ತ ಹಿಂದೂಗಳ ಸಹಕಾರದಲ್ಲಿ ಶ್ರೀ ವನದುರ್ಗಾ ದೇವಿಯ ಹಬ್ಬವನ್ನು ಆಚರಿಸಲಾಗಿದ್ದು, ಕರುಣೆಯ ಕೈಗಳಿಂದ ಭಕ್ತರನ್ನು ಹರಸುವ ಈ ತಾಯಿಯು ಭಟ್ಕಳದ ಹೃದಯ ಭಾಗದಲ್ಲಿರುವ ಪುರಾತನವಾದ ಬನದಲ್ಲಿ ನೆಲೆ ನಿಂತು ಭಕ್ತರನ್ನು ರಕ್ಷಿಸುತ್ತಿರುವ ಈ ತಾಯಿಯ ಮಹಿಮೆ ಪವಾಡಗಳು ಅಪಾರ. ಇಲ್ಲಿನ ಹಿರಿಯರು ತಿಳಿಸುವಂತೆ ಭಟ್ಕಳದ ನಗರವನ್ನು ರಕ್ಷಿಸುತ್ತಿರುವ ಶ್ರೀ ಕುದುರೆಬೀರಪ್ಪ ದೇವರು ಪ್ರತಿದಿನ ರಾತ್ರಿ ದೇವಸ್ಥಾನದಿಂದ ಸವಾರಿ ಹೊರಟು ಭಟ್ಕಳದ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಕರಿಬಂಟ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಕರಿಬಂಟ ದೇವರನ್ನು ಕರೆದುಕೊಂಡು ಶ್ರೀ ವನದುರ್ಗಾ ದೇವಿಯ ಬನದ ಬಳಿ ಬಂದು ಅಲ್ಲಿಂದ ಮುರಿನಕಟ್ಟೆಗೆ ಹೋಗಿ ಮುರಿನಕಟ್ಟೆಯಿಂದ ವಾಪಸ್ ದೇವಸ್ಥಾನಕ್ಕೆ ಬರುವ ವಿಚಾರ ತಮಗೆಲ್ಲ ತಿಳಿದೇ ಇದೆ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಭಟ್ಕಳದ ಪ್ರಸಿದ್ಧ ಮಾರಿ ಜಾತ್ರೆಯ ಸಂದರ್ಭದಲ್ಲಿ ಮಾರಿ ಜಾತ್ರೆಯ ಮೊದಲ ದಿನ ಶ್ರೀ ಶ್ರೀಧರ ಪದ್ಮಾವತಿ ದೇವಸ್ಥಾನದಿಂದ ಚರುಬಲಿಯನ್ನು ತಂದು ಇಲ್ಲಿ ನೀಡುವುದು ಪದ್ಧತಿ. ಅದೇ ರೀತಿ ನಿಚ್ಚಲಮಕ್ಕಿ ವೆಂಕಟರಮಣ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದಲ್ಲಿ 24 ದಿನಗಳ ಕಾಲ ನಗರ ಸಂಕೀರ್ತನೆಯನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಈ ಸಂದರ್ಭದಲ್ಲಿ ಶ್ರೀ ವನದುರ್ಗಾ ಕ್ಷೇತ್ರಕ್ಕೆ ಆ ಭಜನಾ ತಂಡ ಬಂದು ಅಲ್ಲಿ ದೀಪವನ್ನು ಬೆಳಗಿಸಿ ಭಜನೆ ಮಾಡುವುದು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿರುತ್ತದೆ. ಅದೇ ರೀತಿ ಪ್ರತಿ ವರ್ಷ ಮಾರಿಹೊರೆ ಬೇರೆ ಕಡೆಯಿಂದ ಮಾರಿಹೊರೆಯನ್ನು ತಂದು ಈ ಕ್ಷೇತ್ರದಲ್ಲಿ ಹಾಕುವುದು. ನಂತರ ಆಸರ್ಕೇರಿ ಭಾಗದ ಭಕ್ತರು ಅದನ್ನು ಕ್ಷೇತ್ರದಲ್ಲಿ ಪೂಜೆ ಸಲ್ಲಿಸಿ ಮಾರಿಹೊರೆಯನ್ನು ಮೆರವಣಿಗೆಯ ಮೂಲಕ ಪ್ರಸಿದ್ಧ ಮುರನಕಟ್ಟೆಯಲ್ಲಿ ಹಾಕುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಪದ್ಧತಿ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಇಲ್ಲಿ ಅಮ್ಮನವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಿದ್ದು, ಭಟ್ಕಳದ ಸಮಸ್ತ ಹಿಂದೂಗಳ ಕನಸಾಗಿರುವ ಶ್ರೀ ವನದುರ್ಗಾ ದೇವಿಯ ಹಬ್ಬವನ್ನು ಈ ವರ್ಷ ಅತಿ ವಿಜೃಂಭಣೆಯಿಂದ ಆಚರಿಸಿದ್ದು, ದೇವಿಯ ಪೂರ್ಣಾನುಗ್ರಹ ಎಲ್ಲರ ಮೇಲಿರಲಿ ಅಂತ ಪ್ರಾರ್ಥಿಸುತ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆ ಸಲ್ಲಿಸುವ ಭಾಗ್ಯ ನಮ್ಮದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಜೈ ಗಣರಾಯ ಶ್ರೀ ಗಣರಾಯ,
ಜೈ ಗಣರಾಯ ಶ್ರೀ ಗಣರಾಯ,
ಜೈ ಗಣರಾಯ ಶ್ರೀ ಗಣರಾಯ,
ಜೈ ಗಣರಾಯ ಶ್ರೀ ಗಣರಾಯ,
ಜೈ ಗಣರಾಯ ಶ್ರೀ ಗಣರಾಯ ಮಂಗಳಮೂರ್ತಿ ಮೋರ್ಯ,
ಜೈ ಗಣರಾಯ ಶ್ರೀ ಗಣರಾಯ
ಮಂಗಳದಾಯಕ ಮಂಗಳಮೂರ್ತಿ ಮೋರ್ಯ,
ಸಿದ್ಧಿವಿನಾಯಕ ಮಂಗಳದಾಯಕ ಮಂಗಳಮೂರ್ತಿ ಮೋರಯ,
ಸಿದ್ಧಿವಿನಾಯಕ ಮಂಗಳದಾಯಕ ಮಂಗಳಮೂರ್ತಿ ಮೋರ್ಯ,
ಸಿದ್ಧಿವಿನಾಯಕ ಮಂಗಳದಾಯಕ ಮಂಗಳಮೂರ್ತಿ ಮೋರಯ.
ಜೈ ಗಣರಾಯ ಶ್ರೀ ಗಣರಾಯ,
ಜೈ ಗಣರಾಯ ಶ್ರೀ ಗಣರಾಯ,
ಜೈ ಗಣರಾಯ ಶ್ರೀ ಗಣರಾಯ ಮಂಗಳಮೂರ್ತಿ ಮೋರ್ಯ,
ಜೈ ಗಣರಾಯ ಶ್ರೀ ಗಣರಾಯ ಮಂಗಳಮೂರ್ತಿ ಮೋರಯ.
ಸಿಂಧೂರವದನ ಪಂಕಜನಯನ,
ಸಿಂಧೂರವದನ ಪಂಕಜನಯನ,
ಸಿಂಧೂರವದನ ಪಂಕಜನಯನ,
ಸಿಂಧೂರವದನ ಪಂಕಜನಯನ,
ಸಿಂಧೂರವದನ ಪಂಕಜನಯನ ಗಣಪತಿ ಬಪ್ಪ ಮೋರ್ಯ,
ಸಿಂಧೂರವದನ ಪಂಕಜನಯನ ಗಣಪತಿ ಬಪ್ಪ ಮೋರಯ,
ಸಿಂಧೂರವದನ ಪಂಕಜನಯನ ಗಣಪತಿ ಬಪ್ಪ ಮೋರ್ಯ,
ಸಿಂಧುರವದನ ಪಂಕಜನಯನ ಗಣಪತಿ ಬಪ್ಪ ಮೋರ್ಯ.
ಜಯ ಗಣರಾಯ ಶ್ರೀ ಗಣರಾಯ,
ಜಯ ಗಣರಾಯ ಶ್ರೀ ಗಣರಾಯ,
ಜಯ ಗಣರಾಯ ಶ್ರೀ ಗಣರಾಯ ಮಂಗಲಮೂರ್ತಿ ಮೋರ್ಯ.
ಜಯ ಗಣರಾಯ ಶ್ರೀ ಗಣರಾಯ ಮಂಗಲಮೂರ್ತಿ ಮೋರ್ಯ,
ಮಂಗಲಮೂರ್ತಿ ಮೋರ್ಯ,
ಮಂಗಲಮೂರ್ತಿ ಮೋರ್ಯ. ಗಜವದನ ಗೌರಿ ನಂದನ ಗಜಾನನ, ಗಜಾನನ ಗಜವದನ ಗೌರಿ ನಂದನ ಗಜಾನನ, ಪಾಹಿ ಪಾಹಿ ಗಜಾನನ ಪಾರ್ವತಿ ನಂದನ ಗಜ.
ಈಚಿಂದ ವಿಡಿಯೋ ಮಾಡಿ.
ಜಯ ರಾಮ ರಾಮ ಅನಾಥ ರಕ್ಷಕ ರಾಮ ರಾಮ ರಾಮ, ಆಪದ್ ಬಾಂಧವ ರಾಮ ರಾಮ ರಾಮ, ರಕ್ಷಕ ರಾಮ ರಾಮ ರಾಮ, ಆಪದ್ ಬಾಂಧವ ರಾಮ ರಾಮ ರಾಮ,
ಕಟ್ಟಡ ಬಗ್ಗೆ ನಮಗೆ ಮೊದಲು.
ರಾಮ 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 ರಾಮ, ಜಯ ರಾಮ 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 ರಾಮ.
ರಾಮಣ್ಣ, ರಾಮಕರಣ ನಾಡ್ಕಂತ ಹೋಗಿ ರಾಮಕಿರಣ.
ರಾಮ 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 ರಾಮ, ಜಯ ರಾಮ ರಾಮ ರಾಮ.
ಜಯಂತಣ್ಣ ಬಾ.
ಮೈಥಿಲಿ ನಂದನ ರಾಮ ರಾಮ ರಾಮ.
ಪ್ರತಿ ವರ್ಷ ಒಂದು ಪೂಜೆ.
ರಾಮ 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 ರಾಮ, ಜಯ ರಾಮ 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 ರಾಮ.
ಹರ ಹರ ಶಂಭೋ ಶಂಭೋ ಶಿವ ಮಹಾದೇವ,
ಹರ ಹರ
ಶಿವ ಮಹಾದೇವ, ಹರ ಹರ ಶಂಭೋ ಶಂಭೋ ಶಿವ ಮಹಾದೇವ,
ಹರ ಹರ ಶಂಭೋ ಶಂಭೋ ಶಿವ ಮಹಾದೇವ, ಹರ ಶಂಭೋ
ಶಂಭೋ ಶಿವ ಮಹಾದೇವ. ಕರ್ಪೂರ.
ತಾಯಿ ಕಾಪಾಡಮ್ಮ, ಕಾಪಾಡಮ್ಮ ತಾಯಿ ಕಾಪಾಡಮ್ಮ.
ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಜಯಂತ ಜಯಂತ್
ನಾವು ಕೊಡ್ತೀವಿ ಕಡೆ ಹಣ್ಣು ಪ್ರಸಾದಕ್ಕೆ ಒಂದು ಪ್ಲೇಟ್ ತಂದ್ಕೊಳ್ಳಿ. ಲೈನ್ ಬಿಟ್ಟರೆ ಕೊಡ್ಲಿಕ್ಕೆ ಆಗ್ತದೆ ಕೇಳ್ತಂದ್ರೆ.
ರಾಮಚಂದ್ರನ ಪವಮಾನ ಪವಮಾನ ಜಗತ ಪ್ರಾಣ ಶಂಕರೋ ಜನ ಭವಭಯರಣ್ಯ ದಹನ
ನಾನು ಇಲ್ಲೂ ಪೂಜೆ ಬರ್ಲಿಕ್ಕೆ 10 ವರ್ಷ ಆಯ್ತು.
ಇಲ್ಲ ಇಲ್ಲ.
ಅಮಾವಾಸ್ಯೆ ಹುಣ್ಣಿಮೆಗೆ.
ಪವಮಾನ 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 ಜಗತ ಪ್ರಾಣ ಶಂಕರೋ ಜನ ಭವಭಯರಣ್ಯ ದಹನ
ಮತ್ತೆ ಯಾರು ಮಾಡ್ತಾರೆ ಗೊತ್ತಿಲ್ಲ, ಆದ್ರೆ ಕರೆಕ್ಟ್ ಪೂಜೆ ಇಲ್ಲ ಆಯ್ತು. ಕಡೆ ನಾನು ಶುರು ಮಾಡಿದ್ದು ಶಾಸ್ತ್ರ ಬರ್ತೀರಂತೆ. ಒಂದೇ ಪೂಜೆ ಇವರೆಲ್ಲ ಅಂಗಡಿ ಹೊಡ್ಕೊಂಡು ಕೊಡ್ತೀವಿ.
ದಹನ. ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವನ ಕುಠಾರ, ದುರ್ಜನವನ ಕುಠಾರ, ನೇತ್ರಾರಮಣಿ ಜಗಪಾರ ಪಾರಾಧಾರ ಸಜ್ಜನರ ಪರಿಹಾರ, ಸಜ್ಜನರ ಪರಿಹಾರ. ಅರ್ಜುನ ಭುಜ ಮೂರ್ಜನವರಿಯಂತೆ ಗರ್ಜನೆ ಮಾಡಿದೆ.
ಬರ್ತಾಳಮ್ಮ ಮಹಾಲಕ್ಷ್ಮಿ, ಬರ್ತಾಳಮ್ಮ ಮಹಾಲಕ್ಷ್ಮಿ, ಬರ್ತಾಳಮ್ಮ ಪದ್ಮಾವತಮ್ಮ.
ಲೇಟ್ ಲೇಟ್ ಆಗ್ಲಿ ಲೇಟ್.
ಗಲ್ ಗಲ್ಲೆಂದು ಬರ್ತಾಳಮ್ಮ, ಗಲ್ ಗಲ್ಲೆಂದು ಬರ್ತಾಳಮ್ಮ, ಗಲ್ ಗಲ್ಲೆಂದು ಬರ್ತಾಳಮ್ಮ, ಗಲ್ ಗಲ್ಲೆಂದು ಬರ್ತಾಳಮ್ಮ. ಬಾರಮ್ಮ ತಾಯೇ ಬಾರಮ್ಮ, ಬಾರಮ್ಮ ತಾಯೇ.
ಭಾಗ್ಯವ ರುಚಿ ವನದುರ್ಗೆ ತಾಯಿ ಸಾಂಗ್ರಮ್ಮ ಉಭಯವ್ಯಸರಮ್ಮ ಉತಾಮೃತತ್ವಶೇಷಾನಃ ವಕ್ರತುಂಡ ಮಹಾಕಾಯ ಕೋಟಿ ಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸ್ವಾಮಿ ಬಂಡಿಬಕ್ಕ ಸಂದರ್ಭದಲ್ಲಿ ನೋಡಪ್ಪ, ನೀನು ಅಜೀರ್ಣದಲ್ಲಿದ್ದೇನು ಈ ಪಕ್ಕದಲ್ಲಿ ನಿನ್ನನ್ನು ನೋಡು ಸಮಸ್ತ ಭಕ್ತಾದಿಗಳಲ್ಲಿ ಈ ಅಲಂಕಾರ ಪೂರ್ವಕವಾಗಿ, ಚಂಡಿವಾದಿ ಪೂರ್ವಕವಾಗಿ ನೋಡು ಹೂವಿನ ಅಲಂಕಾರ ಪೂರ್ವಕ ವಿಶೇಷ ಪೂಜೆಯನ್ನ ನೋಡು. ಅದೇ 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 ಅಲ್ಲ ತಗೋ ತಗೋ ತಗೋ.
ಲೋಟ ಮತ್ತು ಪ್ಲೇಟ್ ಅನ್ನ ಎಲ್ಲೂ ಬಿಸಾಕಬಾರ್ದು. ನಿಗದಿಪಡಿಸಿದ ಒಂದು ಕಸದ ಬುಟ್ಟಿಯಲ್ಲಿ ಹಾಕಬೇಕು. ಎಲ್ಲೂ ಸಹ ರಸ್ತೆ ಮೇಲೆ ಬಿಸಾಕಬಾರ್ದು.
ಹಣ್ಣು ಕೊಡಿ, ಕೊಟ್ಟೆ ಹಣ್ಣು ಕೊಡಿ, ಕೊಡಿ. ಶತಮಾನಂಬತೆ ವಿದ್ಯಾವಾಪನಂತರ ಪೂಜಾ ಕೊಡಿ, ನಾನು ಕೊಡುದ ಕೊಟ್ಟೇ ಇಲ್ಲಲ್ಲ. ಪೂಜಾ ದೀರ್ಘಮಾಯು ತನ್ನಿ ಒಳ್ಳೇದಾಗಿ.
ಅಮಾವಾಸ್ಯೆ ನಡೀತದೆ, ಮಕರ ಸಂಕ್ರಾಂತಿ.
ನಮ್ಮವರೇ ಬರುವಂಗಿಲ್ಲ, ನಮ್ಮವರೇ.
ಇಲ್ಲ ಇಲ್ಲ, ಇದು ಒಂದು ಪ್ರಾರಂಭ ಆಯ್ತು.
ಆಶೀರ್ವಾದ ಹೌದು ಹೌದು.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.